ವಿನಯಗೌಡ ಅವರ ಬರ್ತಡೆಗೆ ಇವತ್ತು ಡ್ರೋನ್ ಪ್ರತಾಪ್ ಒಂದು ವಿಶೇಷವಾದ ಉಡುಗೊರೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಮತ್ತು ವಿನಯಗೌಡ ಮನೆಯೊಳಗಿದ್ದಾಗ ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ರು. ಆ ಸಮಯದಲ್ಲಿ ಆಡಿದಂಥ ಜಗಳ ಇವತ್ತು ನಿಜ ಕೂಡ ಹೊರಗಡೆ ಬಂದ ಮೇಲೆ ಈಗ ಇದೇ ಮೊದಲ ಬಾರಿಗೆ ಡ್ರೋನ್ ಪ್ರತಾಪ್ ಮತ್ತು ವಿನಯಗೌಡ ಕಾಣಿಸ್ಕೊಳ್ಳೋದು ಅಂತ ಹೇಳ್ಬೋದು. ಇನ್ನು ವಿನಯಗೌಡರ ಬರ್ತಡೇ ಸುದ್ದಿ ಕೇಳಿದಂಥ ಡ್ರೋನ್ ಪ್ರತಾಪ್ ಒಂದು ವಿಶೇಷವಾದ ಉಡುಗೊರೆಯನ್ನು ತೆಗೆದುಕೊಂಡು ಅವ್ರ ಮನೆಗೆ ಹೋಗಿದ್ದಾರೆ. ಇನ್ನು ಅವ್ರ ಮನೆಗೆ ಹೋಗಿ ಒಂದು ಹೊಸ ಒಂದು ಫೋನನ್ನು ಗಿಫ್ಟಾಗಿ ಕೊಡಿಸಿದ್ದಾರೆ. ಒನ್ ಪ್ಲಸ್ ಮೊಬೈಲನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ ಡ್ರೋನ್ ಪ್ರತಾಪ್ ಅಂತ ಹೇಳ್ತಿದ್ದಾರೆ. ಹೌದು, ಸದ್ಯ ಡ್ರೋನ್ ಪ್ರತಾಪ್ ಹೋಗಿ ವಿಶೇಷವಾದ ಉಡುಗೊರೆಯನ್ನು ಕೊಟ್ಟು ವಿನಯ್ ಅವರಿಗೆ ಬರ್ತಡೇ ವಿಶಸ್ ಕೂಡ ಮಾಡಿ ಬಂದಿದ್ದಾರೆ. ಇದೇನು ತುಂಬಾ ಸಂತೋಷ ಪಟ್ಟಿದ್ದಾರೆ ವಿನಯ್ ಗೌಡ ಅವರು. ಹೌದು, ಮನೆಯೊಳಗಡೆ ಅಂತೂ ಸಿಕ್ಕಾಪಟ್ಟೆ ಜಗಳ ಆಡ್ತಿದ್ರು, ಇಬ್ಬರು ಕೂಡ ತುಂಬಾ ಜಗಳ ಆಡ್ತಾಯಿದ್ರು ಅಂತ ಹೇಳ್ಬೋದು. ಕೊನೆ ಹಂತದಲ್ಲಂತೂ ಡ್ರೋನ್ ಪ್ರತಾಪ್ ಪೂರ್ತಿ ವಿನಯ್ ಗೌಡ ಮೇಲೆ ತೆರಿಗೆ ಬಿದ್ದುಬಿಡ್ತಾನೆ. ಇದೆಲ್ಲ ಆಗಿದ್ದಕ್ಕೆ ಡ್ರೋನ್ ಪ್ರತಾಪ್ ಎರಡನೇ ಸ್ಥಾನಕ್ಕೆ ಬಂದ ಅಂತ ಕೂಡ ಹೇಳಲಾಗುತ್ತೆ. ಸದ್ಯಕ್ಕೆ ಡ್ರೋನ್ ಪ್ರತಾಪ್ ಬಂದು ಇಂದು ಒನ್ ಪ್ಲಸ್ ಮೊಬೈಲ್ ಗಿಫ್ಟನ್ನು ಮಾಡಿದ ನೋಡಿ ತುಂಬಾ ಸಂತೋಷಪಟ್ಟರು ವಿನಯ್ ಗೌಡ ಅವರು. ಹಾಗೆ ಅವ್ರ ಮನೇಲಿ ಒಳ್ಳೆಯ ಆತಿಥ್ಯವನ್ನು ಸ್ವೀಕರಿಸಿ ವಿನಯ್ ಪ್ರತಾಪ್ ಈಗ ತಾನೇ ಹೊರಟಿದ್ದಾರೆ ಅಂತ ಹೇಳಲಾಗುತ್ತೆ. ಆಗ ನೀವೇನಂತೀರಾ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. Video like.